ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಎಲೆಮಿಲಾರ್ಯನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾನ್ ತಾನ್ ನಮಸ್ಸೇ ಗುರುನ್ ಮಮ. ಹರಿ ಓಂ. ಶ್ರೀಶಾಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ರಮಾ ಬ್ರಹ್ಮ ರುದ್ರ ಇಂದ್ರಾದಿವಂದ್ಯ ಭಕ್ತವತ್ಸಲ ಭವರೋಗ ವೈದ್ಯ ಶರಣಾಗತ ವಜ್ರಪಂಜರ ಆಪದ್ಬಾಂಧವ ಅನಾಥಬಂಧೋ ಅನಿಮಿತ್ತ ಬಂಧೋ ಪತಿತ ಪಾವನ ಮಹಾರೋಗ ನಿವಾರಣ ಮಹಾದುರಿತ ನಿವಾರಣ ಮಹಾಬಂಧ ವಿಮೋಚನ ಭಯಕೃತ್ ಭಯ ವಿನಾಶನ ಕೃಪಾವಾರಿಧಿ ದೇವದೇವೋತ್ತಮ ದೇವಶಿಖಾಮಣಿ ಕಪಟನಾಟಕ ಸೂತ್ರಧಾರ ನಿಚ್ಚರಳು ನಿತ್ಯ ಸ್ವಚ್ಛ ಸಂಕಲ್ಪ ಮುಕ್ತಾಮುಕ್ತ ನಿಯಾಮಕ ಮೋಕ್ಷಧರ ಸುವೈಕುಂಠಪತಿ ವೈಕುಂಠ ವಿಹಾರಿ ತ್ರಿಧಾಮ ತ್ರಿಗುಣವರ್ಜಿತ ಜಗಜ್ಜನ್ಮಾದಿಕಾರಣ ಜಗತ್ಪತೇ ಜಗದತ್ಯಂತ ಭಿನ್ನ ಜಗದೀಶ ಜಗದುದ್ಧಾರ ಜಗತ್ಸ್ವಾಮಿ ಜಗದ್ವಿಲಕ್ಷಣ ಜಗನ್ನಾಥ ವಿಶ್ವಕುಟುಂಬಿ ವಿರಾಟಮೂರ್ತಿ ಹೇ ಮಂಗಳಾಂಗ ಹೇ ಶುಭಾಂಗ ಪರಮ ಮಂಗಳಮೂರ್ತಿ ಕೋಮಲಾಂಗ ನೀಲಮೇಘಶ್ಯಾಮ ಇಂದುವದನ ಬಹುಸುಂದರ ಇಂದಿರಾ ವಂದಿತ ಚರಣ ವೃಕೋದರ ವಂದ್ಯ ಕೇಶವಾದಿರೂಪ ಜಾದಿರೂಪ ವಿಶ್ವಾದಿರೂಪ ಆತ್ಮಾದಿರೂಪ ಅನಿರುದ್ಧಾದಿರೂಪ ಅನ್ನಮಯಾದಿರೂಪ ಅನೇಕ ಮಂತ್ರ ಪ್ರತಿಪಾದ್ಯ ಅನೇಕ ಮಂತ್ರ ಪ್ರತಿಪಾದ್ಯ ಅನೇಕ ಮಂತ್ರ ಪ್ರತಿಪಾದ್ಯ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ 52ನೇ ಗದ್ಯ ರೂಪ.
ಅನೇಕ ಮಂತ್ರ ಪ್ರತಿಪಾದ್ಯ ಅಂತ ಹೇಳಿದ್ರಿಂದ ಏಕವಲ್ಲ ಅನೇಕ ಎಂಬುದನ್ನು ನಾವು ಸಾಧಾರಣವಾಗಿ ತಿಳಿದೆವು. ಈಗ ಅನೇಕ ಮತ್ತು ಏಕ ಎರಡನ್ನು ಒಂದೇ ಶಬ್ದದಲ್ಲಿ ತಿಳಿಸಬಹುದಾಗಿರ್ತಕ್ಕಂಥ ಶಬ್ದ ಯಾವುದು, ಮಂತ್ರ ಯಾವುದು ಅಂದರೆ ಓಂಕಾರ. ಇದನ್ನು ನಾವು ಪ್ರಣವ ಮಂತ್ರ ಅಂತ ಹೇಳ್ತೀವಿ. ಆದ್ದರಿಂದ ಅನೇಕ ಮಂತ್ರ ಪ್ರತಿಪಾದ್ಯ ಎಂದಾಗ ಪ್ರಣವ ಮಂತ್ರ ಪ್ರತಿಪಾದ್ಯ ಅಂತ ನಾವು ಮೊಟ್ಟ ಮೊದಲಿಗೆ ತಿಳ್ಕೊಂಬೋಣ. ಪ್ರಣವ ಮಂತ್ರ ಎಂಬುದು ಏಕವೂ ಹೌದು, ಅನೇಕವೂ ಹೌದು. ಹೇಗೆ? ಓಂ ಅಂತ ನಾವು ಹೇಳಿದಾಗ ಕೇವಲ ಅದು ನಮಗೇನಂತ ಕೇಳಿಸುತ್ತೆ? ಓಂಕಾರ. ಸರಿ, ಓಂ ಎಂಬುದು ಒಂದೇ ಶಬ್ದವನ್ನು ಹೇಳ್ತಾ ಇದ್ದೀವಿ. ಆದರೆ ಬಿಡಿಸಿ ನೋಡಿದಾಗ ಓಂ ಎಂಬತಕ್ಕಂಥದ್ದು ಸಂಯುಕ್ತ ಅಕ್ಷರ, ಅದು ಒಂದೇ ಅಕ್ಷರ ಅಲ್ಲ, ಅದರೊಳಗೆ ಮೂರು ಅಕ್ಷರಗಳು ಸೇರಿದೆ. ಅದು ಯಾವುದು? ಅಕಾರ, ಉಕಾರ, ಮಕಾರ. ಇದನ್ನು ಏನಂತ ಹೇಳ್ತೀವಿ? ಪ್ರಣವ. ಇದು ಒಂದು ರೀತಿಯ ಅರ್ಥವಾದ ಮೇಲೆ ಓಂಕಾರ ಎಂಬತಕ್ಕಂಥದ್ದು ಪ್ರಣವ ಮಂತ್ರ, ಅಕಾರ, ಉಕಾರ, ಮಕಾರ ಎಂಬತಕ್ಕಂಥ ಶಬ್ದ ತಿಳಿದರೆ ಇನ್ನು ನಮಗೆ ಅಲ್ಲಿ ಧ್ವನಿಯಾಗಿರ್ತಕ್ಕಂಥದ್ದು, ಒಳಗಡೆ ಇರತಕ್ಕಂಥದ್ದನ್ನು ಸಹ ಇದೆ, ಅದನ್ನು ಶಾಸ್ತ್ರ ತಿಳಿಸಿಕೊಡುತ್ತೆ. ಅದು ಯಾವುದು? ನಾದ. ನಾದ ಅಂದ್ರೆ ಏನು? ಶಬ್ದ, ಶಬ್ದರೂಪ. ನಾವು ಕೂತ್ಕೊಂಬಕ್ಕೆ ಒಂದು ಆಸನ ಬೇಕು, ಅದು ಭೂಮಿನೇ, ಎಲ್ಲವೂ ಭೂಮಿ. ಆದರೆ ನಾವು ಕೂತ್ಕೊಂಡಿರೋ ಭೂಮಿ ಭೂಮಿ, ಅದಕ್ಕೇನಂತ ಹೆಸರು? ಆಸನ ಅಂತ. ಹಾಗೆ ಎಲ್ಲವೂ ಶಬ್ದವೇ, ಎಲ್ಲವೂ ನಾದವೇ, ನಾದಮಯ. ಅಕಾರ ನಾದಮಯ, ಉಕಾರ ನಾದಮಯ, ಮಕಾರ ನಾದಮಯ. ನಾದ ಎಂಬತಕ್ಕಂಥದ್ದು ಪ್ರತ್ಯೇಕ ಅಲ್ಲವೇ ಅಲ್ಲ, ಇದು ಮೂರು ಜೊತೆ ಜೊತೆಯಲ್ಲೇ ಹೋಗಿರ್ತಕ್ಕಂಥದ್ದು. ಆದರೆ ನಾವು ಅಕಾರ, ಉಕಾರ, ಮಕಾರ ಅಂತ ಪ್ರತ್ಯೇಕ ಅಕ್ಷರ ಅಂತ ಹೇಳಕ್ಕಾಗತ್ತೇನು? ಹೇಳಕ್ಕಾಗೋದಿಲ್ಲ. ಆದ್ರಿಂದ ಜನಸಾಮಾನ್ಯರಿಗೆ ಇದು ತಿಳಿಯೋದಿಲ್ಲ. ಆದರೆ ನಾದ ಎಂಬುದು ಅತ್ಯಂತ ಅವಶ್ಯಕವಾದ ಒಂದು ಅವ್ಯಯ. ಅವ್ಯಯ ಅಂದ್ರೆ ಏನು? ಓಂಕಾರದ ಜೊತೆಯಲ್ಲಿ ಬೆಸೆದು ಹೋಗಿರ್ತಕ್ಕಂಥದ್ದು. ಆದ್ದರಿಂದ ಅಕಾರ, ಉಕಾರ, ಮಕಾರ ಜೊತೆಯಲ್ಲಿ ನಾದ ಎಂಬುದಿದೆ. ಈಗ ನೋಡಿಕೊಳ್ಳಿ, ಏಕವಲ್ಲ ಅನೇಕ.
ಅನೇಕ ಅನ್ಬೋದಕ್ಕೆ ನಾವು ಎಂಟರ್ ಆಗ್ತಾ ಇದ್ದೀವಿ, ಪ್ರವೇಶ ಮಾಡ್ತಾ ಇದ್ದೀವಿ ಅಂತ ತಿಳ್ಕೊಳ್ಳಿ. ಅಕಾರ ಉಕಾರ ಮಕಾರದ ಜೊತೆಯಲ್ಲಿ ನಾದವನ್ನು ಪರಿಚಯಿಸಿದರು ಪ್ರಣವ ಮಂತ್ರದಲ್ಲಿ. ಓಂ ಎಂಬತಕ್ಕಂಥದ್ರಲ್ಲಿ ಒಂದು ಬಿಂದು ಇದೆ. ಆ ಬಿಂದು ಹಾಕ್ಲಿಂದ್ರೆ ಓ ಅಂತ ಹಾಕತ್ತಷ್ಟೇ. ಓಂ ಅಂತ ಹೇಳುವಾಗ ಬಿಂದು, ಆ ಬಿಂದು ಎಂಬತಕ್ಕಂಥ ಅಕ್ಷರವೇನು? ಅಕ್ಷರವೆಂದು ಗಣನೆ ಮಾಡಿಲ್ಲ. ಅದು ಸಂಖ್ಯೆವೂ ಹೌದು. ಸಂಖ್ಯಾವಾಚಕದಲ್ಲಿ ಶೂನ್ಯ ಪೂಜೆ ಅಂತ ಹೇಳ್ತೀವಿ. ನಾದ ಹೇಗೋ ಹಾಗೆ ಆ ಬಿಂದು ಹಾಕಲಿಲ್ಲ ಅಂದರೆ ನಾವು ಯಾವ ಸ್ವರವನ್ನು ಉಚ್ಚಾರ ಮಾಡೋಕ್ಕೆ ಆಗುವುದಿಲ್ಲ. ಅದಕ್ಕೆ ಅಂ, ಆಂ, ಈಂ, ಊಂ ಅಂತ ಹೇಳಿ ಹೇಳ್ತಾರೆ. ಆ ಬಿಂದು ಸಹಿತವಾಗಿಯೇ ಶಬ್ದ ಉಚ್ಚಾರ ಇಲ್ಲದೆ ಹೋದರೆ ಅದು ಅಪೂರ್ಣವಾಗತ್ತೆ. ಆದ್ದರಿಂದ ಅಕಾರ ಉಕಾರ ಮಕಾರ ನಾದದೊಂದಿಗೆ ಬಿಂದು ಸೇರಿಕೊಂಡಿದೆ. ಇನ್ನು ಮುಂದೆ ಹೋದಾಗ ಈ ಅಕಾರ ಉಕಾರ ನಾದ ಬಿಂದು ಇದೆ, ಇದು ನಮಗೆ ಘೋಷ ರೂಪವಾಗಿ ನಮಗೆ ಶಬ್ದ ರೂಪವಾಗಿ ತಿಳಿಸ್ತಲ್ಲ, ಅದಕ್ಕೇನಂತ ಹೆಸರು? ಘೋಷಣೆ ಮಾಡುವುದು ಅಂತ ಅರ್ಥ. ಅದಕ್ಕೆ ಹೆಸರು ಘೋಷ. ಸುಪ್ತವಾಗಿ ಮಲಗಿತ್ತು ಹಾವು, ಬುಸ್ ಕೊಟ್ಟಿತು ಅಂದ್ರೆ ಏನರ್ಥ? ಬುಸ್ಸನ್ನು ಏನು? ಘೋಷ. ಸುಮ್ಮನೆ ಕೂತಿದ್ದ ಅವನು ಇದ್ದಕ್ಕಿದ್ದಾಗೆ ಮಾತಾಡಿದ ಅನ್ನೋದು ಮೊಟ್ಟ ಮೊದಲಿಗೆ ಏನೂ ಅಕ್ಷರ ಜ್ಞಾನ ಇಲ್ಲದೆ ಅವ್ರಿಗೆ ಏನ್ ಮಾಡ್ತಾರೆ? ಶಬ್ದ ಬಂತು, ಧ್ವನಿ ಬಂತು ಅಂತ ಹೇಳಿ, ಅದೇ ಘೋಷ. ಆದ್ದರಿಂದ ಅಕಾರ ಉಕಾರ ಮಕಾರದೊಳಗೆ ನಾದ, ಬಿಂದು, ಘೋಷ ಎಂಬುದು ಸಾಧಾರಣವಾದದ್ದು. ಇದನ್ನು ಗಮನಿಸೋದಿಲ್ಲ. ಶಾಸ್ತ್ರೀಯವಾಗಿ ಶಾಸ್ತ್ರಜ್ಞರು, ನಮ್ಮ ಗುರುಗಳು ಮಾತ್ರ ಇದನ್ನು ತೋರಿಸ್ಕೊಡ್ತಾರೆ. ಪ್ರಣವ ಮಂತ್ರದಲ್ಲಿ ಇದೆಲ್ಲವೂ ಅಂಗವಾಗಿದೆ ನೋಡು. ಇಷ್ಟೇ ಏನು, ನೀವು ಯಾವುದೇ ಒಂದು ಶಬ್ದ ಉಚ್ಚಾರ ಮಾಡಬೇಕಾದಾಗ ಉಸಿರನ್ನು ಒಳಗೆ ತೆಗೆದುಕೊಂಡು ನಿಮ್ಮ ಮನಸ್ಥಿತಿ ಹೇಗಿರಬೇಕು? ಪ್ರಸನ್ನತೆಯ ಉಂಟಾಗಿರಬೇಕು. ಆ ಪ್ರಸನ್ನತೆಗೆ ಇನ್ನೊಂದು ಹೆಸರೇನು? ಶಾಂತ. ನೀವು ದುಃಖದಲ್ಲಿದ್ದಾಗ, ಅಳ್ತಾ ಇದ್ದಾಗ, ಅಥವಾ ನೀವು ಶ್ರಮ ಇಲ್ಲದೆ ಇನ್ನೊಂದು ಕೆಲಸದಲ್ಲಿ ಇದ್ದಾಗ ನೀವೇನಾದರೂ ಉಚ್ಚಾರ ಮಾಡೋಕ್ಕಾಗುತ್ತೇನು? ಶಾಂತ ಸ್ಥಿತಿಯಲ್ಲಿ ಬಂದಾಗ ಮಾತ್ರ ಒಂದು ಶಬ್ದವನ್ನು ಉಪದೇಶ ಮಾಡಬಹುದು.
ಓಂಕಾರ ಅಂತ ನೀವು ಹೇಳಿದಾಗ ನಿಮ್ಮ ಹೃದಯದ ನಾಭಿಯಿಂದ ಆ ಒಂದು ನಾಡಿಯಲ್ಲಿ ಶಾಂತತೆ ನೆಲೆಸಿರುತ್ತೆ. ಅದು ನೆಲೆಸಿಲ್ಲ ಅಂದರೆ ಓಂಕಾರ ಶಬ್ದವೇ ಹೊರಗೆ ಬರುವುದಿಲ್ಲ. ಆದರೆ ಇದನ್ನು ಯಾರೂ ಗಮನಿಸುವುದೂ ಇಲ್ಲ, ಗಮನಿಸಿಯೂ ಇಲ್ಲ. ಇದೇ ಶಾಸ್ತ್ರದ ಪ್ರಯೋಜನ. ಇದನ್ನೇ ಶ್ರೀ ಪುರಂದರದಾಸರು ಅಲ್ಲಿ ಏಕವಲ್ಲ ಅನೇಕ ಅಂತ ತೋರಿಸ್ತಾ ಇದ್ದಾರೆ. ಶಾಂತ, ನೀವು ಬೇರೆ ಶಬ್ದವನ್ನು ಹೇಳುವುದಾದ್ರೂ ನಿಮಗೆ ಶಾಂತತೆ ಬರಬೇಕು, ಹೌದು. ಆದರೆ ಬೇರೆ ಶಬ್ದಕ್ಕೂ ಓಂಕಾರ ಪ್ರಣವ ಶಬ್ದಕ್ಕೂ ಬಹಳ ವ್ಯತ್ಯಾಸವಿದೆ. ಇದು ಕ್ರಮಬದ್ಧವಾಗಿ ಇದೆ. ಇದು ವೇದ ಸ್ವರ, ಅಪೌರುಷೇಯವಾದ ಸ್ವರ, ಅಪ್ರಾಕೃತ ಸ್ವರ. ಆದ್ದರಿಂದ ಇಲ್ಲಿರ್ತಕ್ಕಂಥ ವಿಶೇಷ ಗುಣ ಯಾವುದು? ಅತೀ ಶಾಂತ. ಶಾಂತ, ಅತೀ ಶಾಂತ. ಇದು ಪ್ರತಿಯೊಬ್ಬರ ನಾಭಿಯಿಂದ ಹುಟ್ಟಿ ಬರ್ತಾ ಇದೆ, ಉದ್ಭೂತವಾಗ್ತಾ ಇದೆ. ಇದರಿಂದಲೇ ನಾವು ಓಂಕಾರ ಪ್ರಣವ ಮಂತ್ರವನ್ನು ಉಚ್ಚಾರ ಮಾಡುವುದು. ಆದರೆ ಇದರ ಅರಿವು ಬಂದಿರುವುದಿಲ್ಲ. ಆದ್ದರಿಂದ ಶ್ರೀ ಪುರಂದರದಾಸರು ಓಂಕಾರ ಎಂಬುದು ಏಕವಲ್ಲ, ಅನೇಕ, ಏಕಮಂತ್ರವಲ್ಲ, ಅನೇಕ ಮಂತ್ರ. ಓಂಕಾರ ಅಂದರೆ ಒಂದೇ ಅಕ್ಷರ ಅಂತ ತಿಳ್ಕೊಳ್ಬೇಡಿ. ಅದು 8 ಅವ್ಯಯ ಪದಾರ್ಥದಿಂದ ಕೂಡಿದೆ. ಅದು ಯಾವುದು? ಅಕಾರ, ಉಕಾರ, ಮಕಾರ, ನಾದ, ಬಿಂದು, ಘೋಷ, ಶಾಂತ, ಅತಿಶಾಂತ. ಇದು ಬೀಜಾಕ್ಷರವಾಯಿತು. ಈ ಬೀಜಾಕ್ಷರಕ್ಕೆ ನಿಯಾಮಕ ರೂಪಗಳು ಯಾವುದು? ಅದನ್ನು ಪುರಂದರದಾಸರು ಅನೇಕ ಮಂತ್ರ ಪ್ರತಿಪಾದ್ಯ. ಪ್ರತಿಪಾದ್ಯನಾದ ಈಗ ಯಾವುದೇ ಪದಾರ್ಥವನ್ನು ಹೇಳಿದರೆ ಅದರದ್ದು ಟೈಟಲ್ ಓನರ್ಶಿಪ್ ಯಾರು ತಗೊಂಡಿದ್ದಾರೆ ಅನ್ನೋದನ್ನು ಮುಖ್ಯ. ಅದು ವಿಶ್ವವಿಖ್ಯಾತವಾಗಿ ನಾವು ಅವರನ್ನು ಗಮನಿಸಿ ಅವರ ಅಪ್ಪಣೆ ಪಡ್ಕೊಂಡೇ ನಾವು ಅದನ್ನು ತಗೋಬೇಕು. ಅದಕ್ಕೆ ರೈಟ್ಸ್ ಅಂತ ಹೆಸರು. ಈ ರೈಟ್ಸು ವ್ಯವಹಾರಕ್ಕೋಸ್ಕರವಾಗಿರ್ತಕ್ಕಂಥದ್ದು, ಹಣ ಸಂಪಾದನೆಗೆ, ಗೌರವ ಸಂಪಾದನೆಗೆ ಇರ್ತಕ್ಕಂಥದ್ದು. ಆದರೆ ಅನಾದಿ ನಿತ್ಯವಾದ ಎಲ್ಲ ರೈಟ್ಸ್ ಯಾರಲ್ಲಿದೆ? ಸ್ವತಂತ್ರನಾದ ಭಗವಂತನಲ್ಲಿದೆ. ನಾವು ಅಂದ್ಕೊಂಡಿರೋ ರೈಟ್ಸು ಇದು ಕಾಲ್ಪನಿಕವಾದದ್ದು, ಅಂದರೆ ಗೌಣವಾದದ್ದು. ಬೇರೆ ಯಾರು ಇದನ್ನು ಚಲಾಯಿಸಿಲ್ಲ ಆದ್ರಿಂದ ಇದು ನಮ್ಮದು ಅನ್ಕೊಂಬಿಡೋದು. ಒಂದು ಪದಾರ್ಥ ಸಿಕ್ಕಿತು, ಸುತ್ತಲೂ ಕಣ್ಣು ನೋಡಿದಿರಿ, ಯಾರು ಇಲ್ಲ, ನೀವು ಹಾಕೊಂಡ್ರಿ, ತಕ್ಷಣ ಅದು ನಿಮ್ಮದಾಯಿತು ಅಂತ ನೀವು ಅನ್ಕೋತೀರ. ಅದು ನಿಮ್ಮದೇನು? ಅದು ಕಳ್ಳತನ. ಯಾಕೆ? ಪರವಸ್ತು ಗೊತ್ತು, ನಿಮ್ಮ ಕೈ ಚೆಲ್ಲಿ ಬೇರೆಯವ್ರ ಕೈ ಚೆಲ್ಲಿ ಬಿದ್ದಿದ್ದು ಅಂತ ಗೊತ್ತು. ನೀವು ಏನು ಮಾಡ್ಕೊಂಡ್ರಿ? ನಿಮ್ಮ ವಶ ಮಾಡ್ಕೊಂಡ್ರಿ. ಯಾರ ಅಧಿಕಾರದಿಂದ ಮಾಡ್ಕೊಂಡ್ರಿ? ಯಾರನ್ನು ಕೇಳಿ ತಗೊಂಡ್ರಿ? ನಿಮ್ಮಲ್ಲಿ ಅದನ್ನು ಬಹುಮತ್ವ, ಅಲ್ಲಿ ಅಧಿಕಾರತ್ವ ಯಾರು ಕೊಟ್ಟರು? ನಿಮ್ಮ ಮಂಕು ಬುದ್ಧಿ ಕೊಡ್ತು, ನಿಮ್ಮ ಕಾಮ ಕೊಡ್ತು, ನಿಮ್ಮ ದುರಾಸೆ ಕೊಡ್ತು. ಇದಕ್ಕೇನಂತ ಹೆಸರು? ಅಪರಿಗ್ರಹ. ಅಂದರೆ ಪರಿಗ್ರಹ ಮಾಡದೇ ಇರೋದು ಅಪರಿಗ್ರಹ ಅಂದ್ರೆ ಏನು? ಯಾವ್ದು ತಗೋಬಾರ್ದು ಅದನ್ನು ತಗೊಂಡಿತ್ತು. ಹಾಗೆ ಆಧುನಿಕರು ಏನು ಮಾಡಿದ್ರು, ಇದನ್ನು ರೈಟ್ಸ್ ಟೈಟಲ್ ಅಂತ ಹೇಳಿ ಇದು ನಮ್ಮದು ನಮ್ಮದು ಅಂತ ನಮ್ಮದು ಅಂದವರೇ ಸತ್ತು ಹೋಗ್ತಾ ಇದ್ದಾರೆ. ಇನ್ನು ಸತ್ತು ಹೋದ ಮೇಲೆ ಅವರದ್ದೇನು ಉಳಿಯುತ್ತೆ? ಆದ್ದರಿಂದಲೇ ಇದು ಅವರದಲ್ಲ. ಹಾಗಾದರೆ ಯಾರದು? ಸಾರ್ವಭೌಮನಾದ ಭಗವಂತನದು. ಆದ್ದರಿಂದ ಅಕಾರ ಉಕಾರ ಮಕಾರನಾದ ಬಿಂದು ಘೋಷ ಶಾಂತ ಅತಿಶಾಂತಕ್ಕೆ ನಿಯಾಮಕರು ಯಾರಪ್ಪ? ನಿಯಾಮಕರು ಯಾರು ಅಂತ ಹೇಳಿದ್ರೆ ಭಗವಂತನ ಅಷ್ಟರೂಪಗಳು. ಅದನ್ನು ಏನಂತ ಹೆಸರು? ಅನೇಕ ಮಂತ್ರ ಪ್ರತಿಪಾದ್ಯ ಅಂತ ಶಬ್ದದಿಂದ ಹೇಳಿದ್ದಾರೆ. ಆ ಎಂಬುದಕ್ಕೆ ವಿಶ್ವನಾಮಕ ಭಗವಂತ, ಉ ಎಂಬುದಕ್ಕೆ ತೇಜಸ್ ನಾಮಕ ಭಗವಂತ, ಮಾ ಎಂಬುದಕ್ಕೆ ಪ್ರಾಜ್ಞನಾಮಕ ಭಗವಂತ, ನಾದ ಎಂಬುದಕ್ಕೆ ತುರಿಯ ನಾಮಕ ಭಗವಂತ, ಬಿಂದು ಎಂಬುದಕ್ಕೆ ಆತ್ಮನಾಮಕ ಭಗವಂತ, ಘೋಷ ಎಂಬುದಕ್ಕೆ ಅಂತರಾತ್ಮನಾಮಕ ಭಗವಂತ, ಶಾಂತ ಅನ್ನುವುದಕ್ಕೆ ಪರಮಾತ್ಮನಾಮಕ ಭಗವಂತ. ಇನ್ನು ಕೊನೆಯದಾಗಿ ಎಂಟನೆಯದು ಅತಿಶಾಂತ ಎಂಬುದಕ್ಕೆ ಜ್ಞಾನಾಪ್ತ ಎಂಬ ಭಗವಂತ, ಹೆಸರುಳ್ಳ ಭಗವಂತ. ಏನಾಯಿತು? ವಿಶ್ವ, ತೇಜ, ಪ್ರಾಜ್ಞ, ತುರಿಯ, ಆತ್ಮ, ಅಂತರಾತ್ಮ, ಪರಮಾತ್ಮ, ಜ್ಞಾನಾತ್ಮ, ಇದು 8 ರೂಪಗಳು, ಅನೇಕ ಮಂತ್ರ ಪ್ರತಿಪಾದ್ಯರು. ಇವರು ಅಷ್ಟ ವರ್ಣವಾಗಿರತಕ್ಕಂಥ ಪ್ರಣವ ಮಂತ್ರದ ಅವ್ಯಯ. ಅಂದ್ರೆ ಅವ್ಯಯ ಅಂದ್ರೇನು? ಬೇರ್ಪಡಿಸಲಾಗದಂಥ ಅದು ಯಾವುದು? 8 ರೂಪಗಳು. 8 ರೂಪಗಳ ಹೆಸರು ವಿಶ್ವ, ತೇಜ, ಪ್ರಾಜ್ಞಾ, ತುರಿಯ, ಆತ್ಮ, ಅಂತರಾತ್ಮ, ಪರಮಾತ್ಮ, ಜ್ಞಾನಾತ್ಮ. ಇವನು ಸಹ ಅವ್ಯಯ. ಅಂದ್ರೇನು? ಒಂದನ್ನು ಇನ್ನೊಂದು ಬಿಟ್ಟು ಕೊಡಲಾಗದೆ ಇರತಕ್ಕಂಥದ್ದು, ಎಲ್ಲವೂ ಒಂದರಲ್ಲೇ ಇರತಕ್ಕಂಥದ್ದು ಅಂತ ತಿಳಿಯಿರಿ.
ಇದೇ ನಮಗೆ ಲೋಕದಲ್ಲಿ ಹೇಗೆ ಪ್ರಸಿದ್ಧಿಯಾಗಿದೆ? ವಿಶ್ವ ಎಂಬತಕ್ಕಂಥದ್ದು ಕೃಷ್ಣ ರೂಪದಿಂದ ಪ್ರಸಿದ್ಧಿ, ತೇಜೋ ರೂಪವನ್ನು ರಾಮ ರೂಪದಿಂದ ಪ್ರಸಿದ್ಧಿ, ಪ್ರಾಜ್ಞ ಎಂಬುದು ನೃಸಿಂಹ ರೂಪದಿಂದ ಪ್ರಸಿದ್ಧಿ, ತುರಿಯ ಎಂಬುದು ವರಾಹ ರೂಪದಿಂದ ಪ್ರಸಿದ್ಧಿ, ಆತ್ಮ ಎಂಬುದು ವಿಷ್ಣು ರೂಪದಿಂದ ಪ್ರಸಿದ್ಧಿ, ಅಂತರಾತ್ಮ ಎಂಬುದು ಪರಂಜ್ಯೋತಿ ಎಂಬುದರಿಂದ ಪ್ರಸಿದ್ಧಿ, ಪರಬ್ರಹ್ಮ ಎಂಬುದು ಪರಮಾತ್ಮ ಎಂಬುದು ಪರಬ್ರಹ್ಮನಿಂದ ಪ್ರಸಿದ್ಧಿ, ಜ್ಞಾನಾಪ್ತ ಎಂಬುದು ವಾಸುದೇವ ಎಂಬ ಶಬ್ದದಿಂದ ಪ್ರಸಿದ್ಧಿ. ವಿಶ್ವ, ತೇಜ, ಪ್ರಾಜ್ಞಾ, ತುರಿಯ, ಆತ್ಮ, ಅಂತರಾತ್ಮ, ಪರಮಾತ್ಮ, ಜ್ಞಾನಾಪ್ತ ಎಂಬ ಶಾಸ್ತ್ರೀಯ ವಚನ, ಶಾಸ್ತ್ರೀಯ ಶಬ್ದಗಳು. ಪೌರಾಣಿಕವಾಗಿ ಕೃಷ್ಣ, ರಾಮ, ನೃಸಿಂಹ, ವರಾಹ, ವಿಷ್ಣು, ಪರಂಜ್ಯೋತಿ, ಪರಬ್ರಹ್ಮ, ವಾಸುದೇವ ಎಂಬುದಾಗಿ ಪ್ರಸಿದ್ಧಿಯಾಗಿದೆ. ಇದು ಯಾವುದು? ಪ್ರಣವ ಮಂತ್ರ, ಅನೇಕ ಮಂತ್ರ ಪ್ರತಿಪಾದ್ಯ ದೇವತಾ. ಇದನ್ನು ಶ್ರೀ ಪುರಂದರದಾಸರು ನಮಗೆ ಏನಂತ ಉಪದೇಶಿಸಿದರು? ಅನೇಕ ಮಂತ್ರ ಪ್ರತಿಪಾದ್ಯ. ಪ್ರಣವದಿಂದ 8 ಅವ್ಯಯಗಳು, 8 ಅವ್ಯಯದಕ್ಕೆ ಮೂರ್ತಿ, ತೇಜೋಸ್, ತೇಜ ತೇಜ, ವಿಶ್ವ, ತೇಜ, ಪ್ರಾಜ್ಞಾ, ತುರಿಯ, ಆತ್ಮ, ಅಂತರಾತ್ಮ, ಪರಮಾತ್ಮ, ಜ್ಞಾನಾತ್ಮ. ಅವನನ್ನು ಕೃಷ್ಣ, ರಾಮ, ನೃಸಿಂಹ, ವರಾಹ, ವಿಷ್ಣು, ಪರಂಜ್ಯೋತಿ, ಪರಬ್ರಹ್ಮ, ವಾಸುದೇವ ಅಂತ ಕರೀತಾರೆ. ಇವನೇ ಈ 8 ಎಂಬತಕ್ಕಂತಹದ್ದು ಮೂಲ ಮಂತ್ರವಾದ ನಾರಾಯಣ ಅಷ್ಟಾಕ್ಷರ. ಇದನ್ನು ಓಂ ನಮೋ ನಾರಾಯಣಾಯ ಎಂಬ 8 ಅಕ್ಷರವುಳ್ಳ ಮಂತ್ರವು ಪ್ರಣವ ಮಂತ್ರದ 8 ಅಕ್ಷರಗಳಿಂದಲೇ ಅಭಿವ್ಯಕ್ತವಾಗಿದೆ. ಅಂದರೆ ನಾರಾಯಣ ಅಷ್ಟಾಕ್ಷರದ 8 ಅಕ್ಷರಗಳು ಪ್ರಣವದ 8 ಅಕ್ಷರಗಳ ಅರ್ಥವನ್ನು ಕ್ರಮದಿಂದ ಹೇಳುತ್ತದೆ. ಅಕಾರ, ಉಕಾರ, ಮಕಾರ, ನಾದಗಳೆಂಬ ಪ್ರಣವದ ಪ್ರಥಮ 4 ವರ್ಣಗಳು ಕ್ರಮವಾಗಿ ಭೂಹು, ಭುವಃ, ಸ್ವಹ, ಭೂರ್ಭುವ, ಸ್ವಹ ಎಂಬ 4 ವ್ಯಾಹತಿಗಳು ಅಭಿವ್ಯಕ್ತವಾಗಿದೆ. ಇದನ್ನು ನಾರಾಯಣ ಅಷ್ಟಾಕ್ಷರ ಮಂತ್ರ ಎಂಬುದು ಪ್ರಸಿದ್ಧಿಯಾಗಿದೆ. ಇದನ್ನು ನಾವು ಪ್ರಣವ ಅಂತ ಹೇಳಿ, ಓಂಕಾರ ಅಂತ ಹೇಳಿ, ಅಥವಾ ಅಕಾರ ಮುಕಾರ ನಾದ ಬಿಂದು ಘೋಷ ಶಾಂತಾತಿ ಶಾಂತ ಅಂತ ಹೇಳಿ, ವಿಶ್ವ ಪ್ರಾಜ್ಞ ವಿಶ್ವತೇಜ ಪ್ರಾಜ್ಞ ತುರ್ಯ ಆತ್ಮ ಅಂತರಾತ್ಮ ಪರಮಾತ್ಮ ಜ್ಞಾನಾತ್ಮ ಅಂತ ಹೇಳಿ, ಅಥವಾ ಕೃಷ್ಣ ರಾಮ ನರಸಿಂಹ ವರಾಹ ವಿಷ್ಣು ಪರಂಜ್ಯೋತಿ ಪರಮಾತ್ಮ ವಾಸುದೇವ ಅಂತ ಹೇಳಿ, ಇದಿಷ್ಟನ್ನು ಹೇಳಕ್ಕೆ ನಾವು ಏನು ಮಾಡಬೇಕು? ಮೂಲ ಮಂತ್ರವಾಗಿ ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ. ಇದು 8 ಅಕ್ಷರ. 8 ಅಕ್ಷರವೇ ಪ್ರಣವ ಮಂತ್ರದ ಉತ್ಪತ್ತಿಯಾದ ಫಲಿತ ರೂಪ. ಆದ್ದರಿಂದ ಓಂ ನಮೋ ನಾರಾಯಣಾಯ ಎಂಬುದು ಮೂಲ ಮಂತ್ರ ಅಂತ ಎನಿಸಿದೆ. ಎಲ್ಲರೂ ಮೂಲ ಮಂತ್ರದಿಂದಲೇ ಕೆಲಸ ಮಾಡಬೇಕು ಎಂಬತಕ್ಕಂಥದ್ದು ಎಲ್ಲ ಪೂಜೆಗಳಲ್ಲಿ ಎಲ್ಲ ಕಾರ್ಯಗಳಲ್ಲಿ ನಿಯಮೇನ ಬರುತ್ತೆ. ಓಂ ನಮೋ ನಾರಾಯಣಾಯ ಎಂಬತಕ್ಕಂಥದ್ದು ಪ್ರಣವ ಮಂತ್ರದ ರೂಪಾಂತರವೇ ಆಗಿದೆ. ಯಾರಿಗೆ ಪ್ರಣವ ಉಪಾಸನೆ ಮಾಡಲಿಕ್ಕೆ ಅಧಿಕಾರಿಗಳಲ್ಲವೋ ಅವರೇನು ಮಾಡಬೇಕು? ಈ 8 ಅವ್ಯಯ ಪದಾರ್ಥ ಚಿಂತಿಸಿ, ಆ ರೂಪಗಳನ್ನು ನಿಯಾಮಕ ರೂಪಗಳನ್ನು ಚಿಂತಿಸಿ, ವ್ಯವಹಾರದಲ್ಲಿರ್ತಕ್ಕಂಥ ಕೃಷ್ಣ ರಾಮ ನರಸಿಂಹ ರೂಪಗಳನ್ನು ಆ ರೂಪ ನಾವು ಲೋಕದಲ್ಲಿ ನೋಡಿರ್ತಕ್ಕಂಥ ಚಿಂತಿಸಿಕೊಂಡು ಓಂ ನಮೋ ನಾರಾಯಣಾಯ ಅಂತ ಹೇಳಿದಾಗ ಇಡೀ ವಿಶ್ವ ಉಪಾಸನೆ ಮಾಡಿದಂತೆ ಆಗುತ್ತದೆ. ಆದ್ದರಿಂದ ಓಂ ಎಂಬತಕ್ಕಂಥದ್ದು ಏಕ ಅಲ್ಲ, ಅನೇಕ ಅನೇಕ ಮಂತ್ರ ಪ್ರತಿಪಾದ್ಯ ಎಂಬತಕ್ಕಂಥದ್ದನ್ನು ಶ್ರೀ ಪುರಂದರದಾಸರು ಹೇಳಿದ್ದಾರೆ. ಇನ್ನು ಮುಂದೆ ಗಾಯತ್ರಿಯ ವ್ಯಾಹೃತಿಗಳಿಂದ ಅನಿರುದ್ಧಾದಿ ರೂಪಗಳು ಹೇಗೆ ವ್ಯಕ್ತವಾಗುವುದು ಎಂಬತಕ್ಕಂಥದ್ದನ್ನು ಮುಂದಿನ ದಿನದಲ್ಲಿ ತಿಳಿಯೋಣ. ಇದನ್ನು ವಿಶೇಷಾಕಾರವಾಗಿ ಅನೇಕ ಮಂತ್ರ ಪ್ರತಿಪಾದ್ಯ ಎಂಬ ಸೂಚನೆಯಿಂದ ಮೂಲ ಮಂತ್ರವಾದ ಓಂ ನಮೋ ನಾರಾಯಣಾಯ ಎಂಬ ಮಂತ್ರದ ಕಿಂಚಿತ್ ಅರ್ಥವನ್ನು ಪ್ರದರ್ಶಿಸಿದ ಅನುಗ್ರಹಿಸಿದ ಶ್ರೀ ಪುರಂದರದಾಸರಿಗೆ ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ ಎಂದು ಹೇಳಿ, ಅನಂತರ್ಯಾಮಿಯಾಗಿರ್ತಕ್ಕಂಥ ಭಗವಂತ ಅವನೇ ಓಂ ನಮೋ ನಾರಾಯಣಾಯ, ಅವನ ಅನುಗ್ರಹ ನಮಗಾಗಲಿ ಎಂದು ಆಶಿಸೋಣ. ಭಾರತೀಯ ಮುಖ್ಯ ಪ್ರಾಣ ಅಂತ ಹೇಳುತ್ತೆ. ಶ್ರೀಕೃಷ್ಣ ಹರಿ ಓಂ ಹರಿ ಓಂ ಹರಿ ಓಂ.